ಪಟ್ಟಣದ ಆರ್ಆರ್ ರಸ್ತೆಯ ಪುರಸಭೆ ಹಳೆಯ ಐಡಿಎಸ್ಎಂಟಿ ವತಿಯಿಂದ ನಿರ್ಮಿಸಲಾದ 26 ಅಂಗಡಿ ಮಳಿಗೆಗಳನ್ನು ಶುಕ್ರವಾರ ಸಂಜೆ ಏಕಾಏಕಿ ತೆರವುಗೊಳಿಸಲು ಮುಂದಾದ ಪುರಸಭೆ ಅಧಿಕಾರಿಗಳನ್ನು ಜೆಡಿಎಸ್ ಪುರಸಭಾ ಸದಸ್ಯರು ತಡೆದು ವಾಪಸ್ಸು ಕಳಿಸಿದ್ದಾರೆ. ಹಳೆಯ ಅಂಗಡಿಗಳಾಗಿದ್ದು ಮಳಿಗೆಗಳನ್ನು ಡಿಸೆಂಬರ್ 14ರ ಬೆಳಗಿನ ಜಾವ ತೆರವುಗೊಳಿಸಲಾಗುವುದು. ಕೂಡಲೇ ಅಂಗಡಿಯಲ್ಲಿರುವ ದಾಸ್ತಾನುಗಳನ್ನು ಖಾಲಿ ಮಾಡುವಂತೆ ಮುಖ್ಯಾಧಿಕಾರಿ ಶಿವರುದ್ರಯ್ಯ, ಎಂಜಿನಿಯರ್ ಪ್ರಶಾಂತ್ ಶೆಟ್ಟಿ, ಆರ್ಐ ರವಿ ಸೇರಿದಂತೆ ಪುರಸಭಾ ಸಿಬ್ಬಂದಿ ಖಾಲಿ ಮಾಡುವಂತೆ ಅಂಗಡಿ ಮಳಿಗೆ ಬಾಡಿಗೆದಾರರಿಗೆ ತಾಕೀತು ಮಾಡಿದರು. ಈ ವೇಳೆ ಜೆಡಿಎಸ್ ಪುರಸಭಾ ಸದಸ್ಯರಾದ ಅನಿಲ್ ಕುಮಾರ್, ಎಂಎನ್ ಮಂಜುನಾಥ್, ಅಶ್ವಥ್, ಮಾಜಿ ಸದಸ್ಯ ರೂಪೇಶ್ ತಡೆಯೊಡ್ಡಿ ವಾಪಸ್ಸು ಕಳಿಸಿದ್ರು. ಪುರಸಭಾ ಜೆಡಿಎಸ್ ಸದಸ್ಯ ಅನಿಲ್ ಕುಮಾರ್ ಮಾತನಾಡಿ, ಪುರಸಭೆ ಅಂಗಡಿ ಮಳಿಗೆ ಬಾಡಿಗೆದಾರರು ಪುರಸಭೆ ನೀಡಿದ 1 ಲಕ್ಷ ರೂಪಾಯಿ ಮುಂಗಡ ಹಣ ವಾಪಸ್ಸು ನೀಡಿಲ್ಲ. ಅಂಗಡಿ ಮಳಿಗೆ ತೆರವುಗೊಳಿಸಲು ಟೆಂಡರ್ ಪ್ರಕ್ರಿಯೆ ನಡೆಸಿಲ್ಲ. ಹೊಸ ಅಂಗಡಿ ಮಳಿಗೆ ನಿರ್ಮಿಸಲು ಪ್ಲಾನ್ ಮಂಜೂರು ಮಾಡಿಸಿಲ್ಲ. ಯಾವ ಅನುದಾನದಿಂದ ನಿರ್ಮಿಸಲಾಗುತ್ತಿದೆ ಎಂಬ ಮಾಹಿತಿ ಸದಸ್ಯರಾದ ನಮಗೆ ಇಲ್ಲ. ಈ ಬಗ್ಗೆ ಮುಖ್ಯಾಧಿಕಾರಿಗಳನ್ನ ಪ್ರಶ್ನಿಸಿದ್ರೆ ಅನುದಾನ ಬರುತ್ತದೆ ಎಂಬ ಉಡಾಫೆ ಉತ್ತರವನ್ನ ನೀಡುತ್ತಿದ್ದಾರೆ. ಇದು ಎಷ್ಟು ಸರಿ ಎಂದು ಪ್ರಶ್ನಿಸಿದ್ರು. ಪುರಸಭೆ ಜೆಡಿಎಸ್ ಸದಸ್ಯ ಮಾತನಾಡಿ, ಪುರಸಭೆ ಕಚೇರಿಯ ಅವಧಿ ಮುಗಿದ ನಂತರ ಏಕಾಏಕಿ ಮಳಿಗೆ ತೆರವುಗೊಳಿಸಲು ಬಂದಿರುವುದು ಕಾನೂನು ಬಾಹಿರ. ಮುಂಗಡ ನೀಡಿರುವ ಹಣ ನೀಡಿ ತೆರವು ಮಾಡಬೇಕು. ಮಳಿಗೆ ತೆರವುಗೊಳಿಸಲು ಗುತ್ತಿಗೆಗೆ ನೀಡಿರುವ ಗುತ್ತಿಗೆದಾರ ಯಾರು ಎಂದು ಗೊತ್ತಿಲ್ಲ ಎಂದು ಪ್ರಶ್ನಿಸಿದ್ರು. ಪುರಸಭೆ ಜೆಡಿಎಸ್ ಸದಸ್ಯ ಎಂಎನ್ ಮಂಜುನಾಥ್ ಮಾತನಾಡಿ, ಸಭೆಯಲ್ಲಿ ಮಳಿಗೆಗಳನ್ನು ತೆರವುಗೊಳಿಸಲು ತೀರ್ಮಾನವಾಗಿದೆ ಎಂದು ತಿಳಿಸಿದರು. ಈ ವೇಳೆ ತೆರವುಗೊಳಿಸಲು ಅಡ್ಡಿಪಡಿಸುವುದಿಲ್ಲ. ತೆರವುಗೊಳಿಸುವ ಮುನ್ನ ಟೆಂಡರು ಪ್ರಕ್ರಿಯೆ ಮುಗಿಸಿ ಹಣ ತಂದು ತೆರವುಗೊಳಿಸುವ ವೇಳೆ ಅಂಗಡಿಗಳನ್ನು ಖಾಲಿ ಮಾಡಿಸೋಣ ಎಂದು ತಿಳಿಸಲಾಯಿತು. ಅವರಿಗೆ ಹೇಗೆ ಬೇಕೋ ಹಾಗೆ ರೆಜುಲೇಷನ್ ಮಾಡಿಕೊಂಡು ಬೆಳಗಿನ ಜಾವ 3 ಗಂಟೆಗೆ ಹೊಡೆಯಲು ಮುಂದಾಗಿರುವುದು ಕಳ್ಳತನ ಅಂಗಡಿಗಳೇ. ಎರಡನೇ ಶನಿವಾರ ಭಾನುವಾರ ಸಿಗಿಸಿಕೊಂಡು ಅಂಗಡಿ ತೆರವುಗೊಳಿಸಿ ನೂರಾರು ಸಂಸಾರಗಳನ್ನು ಬೀದಿಗೆ ತೆರಳಲು ಮುಂದಾಗಿರುವುದು ಖಂಡನೀಯ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಡಿಸೆಂಬರ್ 14ರಂದು ಶನಿವಾರ ಪುರಸಭೆ ಕಚೇರಿಯಲ್ಲಿ ಬೆಳಗ್ಗೆ 10 ಗಂಟೆಗೆ ಪುರಸಭೆಯ 23 ಸದಸ್ಯರು ಹಾಗೂ ಅಂಗಡಿ ಮಳಿಗೆಯ ಬಾಡಿಗೆದಾರರ ಸಭೆ ಕರೆದು ನಿರ್ಧರಿಸುವ ಭರವಸೆ ಅಧಿಕಾರಿಗಳು ಜೆಡಿಎಸ್ ಸದಸ್ಯರಿಗೆ ನೀಡಿದ್ದಾರೆ.
ತಗೊಂಬನ್ನಿ.
ಎಸ್ಟಿಮೇಟ್ ಕೊಡಿ, ಪ್ಲಾನ್ ರಿಲೀಸ್ ಆಗಿರೋದು.
ಎಸ್ಟಿಮೇಟ್, ಪ್ಲಾನ್ ಎಲ್ಲ ಕೊಡ್ರಿ. ರಿಲೀಸ್ ಆಗಿರೋದೆಲ್ಲ ಕೊಡ್ರಿ, ಕೊಡ್ರಿ.
ಅಮೌಂಟ್ ರಿಲೀಸ್ ಆಗಿರೋದು.
ಇಲ್ಲೇ ಇಲ್ಲೇ ನಿಂತ್ಕೊಳ್ತಾ ತರ್ಸಿ, ತರ್ಸಿ.
ಕ್ಲಿಯರ್ ಮಾಡಿ ಸರ್ ನೀವು. ಅಮೌಂಟ್
ಎಸ್ಟಿಮೇಟ್ ಆಗಿರೋದು, ಪ್ಲಾನ್ ಎಲ್ಲ ತಗೊಬರ.
ಮೀಟಿಂಗ್ ಅಲ್ಲಿ ಒಂದು ಮಾತಾಡೋದು, ನೀವು ರೆಸಲ್ಯೂಷನ್ ಬೇಕಾದ್ರೆ ಆಮೇಲಿಂದ ಬರ್ಕೊಂಡ್ ನೀವೇ ಮಾಡಿದೀರ ಅಂತ ನಾವ್ ಹೇಳಿದ್ವಾ? ಎಂಟ ಕೇಳ ಹೊಡೆದು ಬಿಡಿ ಅಂತ.
ನೀವೇ ಮಾಡಿದೀರಾ ಅಂತ ಹೇಳ್ತಾರೆ ರೆಜುಲೇಷನ್.
ಆ ಮೇಲ್ಕೆ ರೆಕಾರ್ಡ್ ತೆಗಿಸ್ರಿ.
ಅಟ್ಲೀಸ್ಟ್ ಒಬ್ಬ ಕೌನ್ಸಿಲರ್ಗಳು ಕರೆದು ಹಿಂಗ್ ಮಾಡ್ತಿದೀವಿ ಅಂತ ಹೇಳೋದ್ ಬೇಡನ್ರಿ?
ಇಟ್ಬಿಟ್ರೇನ್ರಿ ಒಂದ್ ಮಾಹಿತಿ ನಿಮ್ಗೆ ಇಷ್ಟ ಬಂದಂಗೆ ಕರ್ಕೊಂಡು
ಅವ್ರು ಯಾರು ಹೇಳ್ತಾರೆ, ಅವ್ರ ಮಾತು ಕೇಳ್ಕೊಂಬರ್ತಾರೆ ಅಡ್ಡೆ ಅವರು. ಇವ್ರೇ ಇಲ್ಲ, ಇದು ಅಧಿಕಾರ ಯಾರೋ ಮಾಡ್ತಾರೆ.
ಏನ್ ಕೊಟ್ಟಿದ್ದೀರಾ?
ಖಾಲಿ ಮಾಡಕ್ಕೆ ನೋಟಿಸ್ ಕೊಟ್ಟಿದ್ದೀವಿ.
ಖಾಲಿ ಮಾಡಿ ನೋಟಿಸ್ ಕೊಟ್ರೆ ಏನೈತಿ ಅದ್ರ ಒಲಿ ಎಸ್ಟಿಮೇಟ್ ಐತಾ? ಪ್ಲಾನ್ ಅಪ್ರೂವಲ್ ಟೆಂಡರ್ ಆಗದ ಒಲಿ ಯಾವ ಕುಡಿ.
ಆಯ್ತು.
ಮೀಟಿಂಗ್ ಅಲ್ಲಿ ಏನ್ ಫ್ಲೋಟಿಂಗ್ ಮಾಡಿದಾಗ
ಚೀಫ್ ಆಫೀಸರ್ ಸಾಹೇಬ್ರೆ, ನೀವೊಬ್ರು ಜವಾಬ್ದಾರಿ ಮನುಷ್ಯರು. ನೀವ್ ಈ ತರ ಎಲ್ಲ ಮಾತಾಡೋದ್ ತಪ್ಪ್ರಿ. ಏನೇನ್ ಮತ್ತೆ ಎಲ್ಲೈತೆ ಕೊಡ್ರಿ ಪ್ಲಾನು, ಕೊಡ್ರಿ ನನಗೆ ಪ್ಲಾನ್ ಇದೆಲ್ಲ.
ಈಗ ಹಿಂಗೆ ಕಲ್ಲೆಗೇಟಲ್ಲಿ ರಾತ್ರಿ ರಾತ್ರಿ ಬಂದು ಹೊಡೆದು ಕೊಡಕ್ ದುಡ್ಡು ಎಲ್ಲದೆ ನಿಮ್ಮ ಹತ್ರ?
ಎಲ್ಲೈತೆ ಸರ್?
ಎಲ್ಲರೂ ಈಗ ಅವ್ರ ಅಡ್ವಾನ್ಸ್ ಸೆಟ್ಲ್ಮೆಂಟ್ ಮಾಡಿ ಹೊಡೀರಿ ಈಗ. ಅಲ್ಲ ಸರ್.
ಯಾವ ಗ್ರಾಂಟ್ ಅದೇ?
ಈಗ ಯಾರ ಅಂಗಡಿ ಓನರ್ ಅವರು? ಎಲ್ಲೈತೆ? ಎಲ್ಲ ಪ್ಲಾನ್ ಯಾರ ಹತ್ರ ಐತೆ?
ಗ್ರಾಂಟ್ ಆಗುತ್ತೇನ್ರಿ? ಕರೆಕ್ಟ್ ಆಗಿ ಹೇಳ್ರಿ ನೀವು. ಆಯ್ತು, ಮುನ್ಸಿಪಲ್ ಗ್ರಾಂಟ್.
ಏ, ಈಗ ರವಿಯವರ, ಫಸ್ಟ್ ಅವ್ರ ಅಡ್ವಾನ್ಸ್ ಸೆಟ್ಲ್ಮೆಂಟ್ ಮಾಡಿ.
ನಿಮ್ ಪ್ಲಾನ್ ನಿಮ್ಮ ಇನ್ವೆಸ್ಟ್ಮೆಂಟ್.
ನೀವು ಅಡ್ವಾನ್ಸ್ ಸೆಟ್ಲ್ಮೆಂಟ್ ಮಾಡಿ ಹೊಡೀರಿ.
ಗ್ರಾಂಟ್ ಇಲ್ಲ, ನೀವು ಏಕೈಕ
ಮಾಡಿ, ಈಗ ಮಾಡಿ. ಮಾಡಿದ್ರೆ ಯಾಕೆ ಹೊಡಿತೀರಾ? ಯಾರು ಎಲ್ಲೈತೆ? ಈ ಅಂಗಡಿ.